Hi friends, welcome to my channel. ನಾನು ನಿಮ್ಮ Ashwini shreenath. ನಾವೆಲ್ಲರೂ ಇವತ್ತು ನಾಗರಹಳ್ಳಿಲಿ ನಡೀತಾ ಇರೋಂಥ ನಾಗರಹಳ್ಳಿ ಜಾತ್ರೆಗೆ ಹೊರಟಿದ್ದೀವಿ. ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟ್ರ್ ದೂರದಲ್ಲಿ ಜಾತ್ರೆ ನಡೀತಾ ಇದೆ. ಆನ್ the way ಈ ಕೆರೆ ಸಿಗತ್ತೆ. ಈ ಕೆರೆ ಹೆಸರು ಬಂದ್ಬಿಟ್ಟು ಮುತ್ತಿನ ಕೆರೆ ಅಂತ. ಯಾಕಪ್ಪ ಮುತ್ತಿನ ಕೆರೆ ಅಂತ ಹೆಸರು ಬಂತು ಅಂದರೆ, ಹುಂಚದ ಪದ್ಮಾವತಿಯ ಮುತ್ತಿನ ಪಲ್ಲಕ್ಕಿ ಇದರಲ್ಲಿ ಮುಳುಗಿತ್ತಂತೆ. ಅದನ್ನು ಯಾರಿಗೂ ತೆಗಿಯೋಕ್ಕಾಗಿಲ್ಲ, ಇಂದಿಗೂ ಮುತ್ತಿನ ಪಲ್ಲಕ್ಕಿ ಅದ್ರ ಒಳಗಡೆನೇ ಇದೆಯಂತೆ. ಸೊ ಹಾಗಾಗಿ ಇದನ್ನು ಮುತ್ತಿನ ಕೆರೆ ಅಂತ ಹೇಳಿ ಕರೀತಾರೆ. ಒಂದು ಪರ್ಸೆಂಟ್ ನೀರು ಕೂಡ ಯಾವಾಗಲೂ ಕಡಿಮೆ ಆಗಲ್ಲ ಇದರಲ್ಲಿ, ಇಷ್ಟೇ ಇರುತ್ತೆ. ನೋಡಿ, ದೇವಸ್ಥಾನ ಬಂತು. ಶ್ರೀ ಕ್ಷೇತ್ರ ನಾಗರಹಳ್ಳಿ, ಶ್ರೀ ನಾಗೇಂದ್ರ ಸ್ವಾಮಿ ದೇವಸ್ಥಾನ ನಾಗರಹಳ್ಳಿ ಅಂತ. ಸೊ ಒಳಗಡೆ ಫೋರ್ ವೀಲರ್ ಅಲೋ ಇಲ್ಲ, ಬ್ಯಾರಿಕೇಟ್ ಎಲ್ಲ ಹಾಕಿದ್ರು. ಸೊ ನಾವು ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಡ್ಕೊಂಡು ಹೋಗೋ ದಾರಿನಲ್ಲೇ ಸ್ಟಾರ್ಟಿಂಗಲ್ಲೇ ಅಂಗಡಿಗಳಿತ್ತು. ಹಣ್ಣುಕಾಯಿ, ಹೂವು, ಬೆಳ್ಳಿ ನಾಗರ ಎಲ್ಲ ಇಟ್ಕೊಂಡಿದ್ರು. ಬೆಳ್ಳಿ ನಾಗರ ಅಂದರೆ ಏನಪ್ಪ ಅಂತಂದರೆ, ಇಲ್ಲಿ ಹರಕೆ ಹೊತ್ಕೊಳ್ಳುವಂಥ ಪ್ರತೀತಿ ಇದೆ. ಏನಾದರೂ ಒಂದು ಒಳ್ಳೆಯದಾದರೆ ನಾನು ಬೆಳ್ಳಿ ನಾಗರನ ಒಪ್ಪಿಸ್ತೀನಿ ಅಂತ ಹೇಳಿ ನಾಗರ ವಿಗ್ರಹನ ಬೆಳ್ಳಿಯಲ್ಲಿ ಮಾಡಿರ್ತಾರೆ. ತುಂಬ ಕಡಿಮೆ ರೇಟಿಗೆ ಸಿಗತ್ತೆ. ಸೊ ಅದನ್ನು ಕೊಂಡಿಸಿ ಕೊಂಡು ಒಪ್ಪಿಸುವಂಥ ಪ್ರತೀತಿ ಈ ಈ ದೇವಸ್ಥಾನದಲ್ಲಿ ಇದೆ. ಸೊ ಆನ್ the ವೇನೇ ತುಂಬ ಅಂಗಡಿಗಳಿತ್ತು. ನಾವೆಲ್ಲ ಅಂಗಡಿಗಳನ್ನ ಹಾಗೆ ನೋಡ್ಕೊತಾ ಹೋದ್ವಿ. ಫಸ್ಟು ದೇವ್ರ ದರ್ಶನ ಮಾಡ್ಕೊಬಂದು ಆನಂತರ ಏನಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಅಷ್ಟರಲ್ಲಿ ನಮಗೆ ಒಂದು ಹೂವಿನ ವಾಸ್ ಇರುವಂಥ ಶಾಪ್ ಕಾಣಿಸ್ತು. ಲಾಸ್ಟ್ ಟೈಮ್ ಏನು ಮಾಡಿದ್ವಿ, ಹೋಗಿ ಬರ್ತಾ ಬರ್ತಾ ತೊಗೊಳ್ಳೋಣ ಅಂತ ಅಂದ್ಕೊಂಡು ಹೋಗಿದ್ವಿ. ಬರೋಷ್ಟೊತ್ತಿಗೆ ಎಲ್ಲ ಖಾಲಿಯಾಗಿತ್ತು. ಸೊ ಹಾಗಾಗಿ ಏನು ಎಷ್ಟು ಅಂತ ನೋಡಿದ್ವಿ, ಜಾಸ್ತಿನೇ ಇತ್ತು. ಸೊ ಆಮೇಲೆ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ವಾಪಸ್ ಹೊರಟ್ವಿ. ರೇಟೆಲ್ಲ ಕೇಳಿದ್ವಿ. ಸೊ ಎತ್ತಿಟ್ಟಿರಿ ಅಣ್ಣ, ನಮಗೆ ಮತ್ತೆ ಬರ್ತೀವಿ ಅಂತ ಹೇಳಿಬಿಟ್ಟು ಹೊರಟ್ವಿ. ಜಾಸ್ತಿ ಅಂಗಡಿಗಳೇನು ಇರಲಿಲ್ಲ, ಅದದೇ ಅದದೇ ಅಂಗಡಿಗಳು ರಿಪೀಟ್ ರಿಪೀಟ್ ಇತ್ತು. ಯಾಕಪ್ಪ ಅಂತಂದರೆ ತೀರ್ಥಹಳ್ಳಿ ಮಾರಿಕಾಂಬ ಜಾತ್ರೆ ಕೂಡ ಇದೇ ಟೈಮಲ್ಲಿ ನಡೀತಾ ಇತ್ತು. ಸೊ ಹಂಗಾಗಿ ಅಂಗಡಿಗಳು ಡಿವೈಡ್ ಆಗಿದ್ದೆ ಅಂತ ನಾವು ಅಂದ್ಕೊಂಡ್ವಿ. ಎಲ್ಲ ಅಂಗಡಿಗಳು ಡಬಲ್ ಡಬಲ್ ಇತ್ತು. ರಶ್ ಕೂಡ ವರ್ಷ ವರ್ಷ ಇರೋಷ್ಟು ರಶ್ ಏನು ಇರಲಿಲ್ಲ, ಜನಗಳು ಆರಾಮಾಗಿತ್ತು. ಆಮೇಲೆ ಇಲ್ಲಿ ನೋಡಿ, ಜಾತ್ರೆ ಅಂದ್ರೇ ಮಂಡಕ್ಕಿ ಮಂಡಕ್ಕಿ ಜಿಲೇಬಿ, ಮೈಸೂರು ಪಾಕ್ ಅಂಗಡಿಗಳು ತುಂಬ ಇತ್ತು. ಮುಂದೆ ಒಂದು ಅಂಗಡಿ ಕಾಣಿಸುತ್ತೆ ನಿಮಗೆ, ಬಳೆ ಅಂಗಡಿ. ಈಗ ಯಾರು ಬಳೆ ಇಡ್ಸೋರು ತುಂಬ ಕಡಿಮೆ, ಬಟ್ ಇಲ್ಲಿ ನಮ್ಮ ಸೈಜ್ ನೋಡಿ ಅವರೇ ಇದೇ ಅಂಗಡಿ ಕೈಗೆ ಬಳೆ ಇಡಿಸ್ತಾರೆ. ನಾವು ಹಾಗೆ ನೋಡ್ಕೊತ ಮುಂದೆ ಹೋದ್ವಿ. ನೋಡಿ, ರಶ್ ಅಷ್ಟೇನಿಲ್ಲ. ನನ್ನ ಮಗ ಇದು ಊಟಕ್ಕೆ ಕ್ಯೂ. ನಾವು ಹೋಗ್ತಾ ಆಲ್ರೆಡಿ ಲೇಟ್ ಆಗಿತ್ತು, ಊಟಕ್ಕೆ ಕ್ಯೂ ಇತ್ತು. ಬಟ್ ನಾವು ದೇವ್ರ ದರ್ಶನ ಮಾಡ್ಕೊಬರೋಣ ಅಂತ ಹೋದ್ವಿ. ಇದೇ ದೇವಸ್ಥಾನದ ಎಂಟ್ರೆನ್ಸು. ಒಳಗಡೆ ಗರ್ಭಗುಡಿ ಒಳಗಡೆ ರಶ್ ಇದ್ದಿದ್ದರಿಂದ ನಾವು ಈ ದೇವಸ್ಥಾನದ ಬಲಗಡೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ನೋಡಿ, ಸುತ್ತ ನಾಗರ ದೇವಸ್ಥಾನದ ಸುತ್ತ ನಾಗರ ವಿಗ್ರಹಗಳಿದೆ, ಕಲ್ಲಿಂದ ಮಾಡಿರುವಂಥ ನಾಗರ ವಿಗ್ರಹಗಳು. ಯಾಕಪ್ಪ ಇಷ್ಟಿದೆ ಅಂತಂದರೆ, ಆಗಿನ ಕಾಲದ ಜನರು ಹರಕೆ ಹೊತ್ಕೊಂಡು ಈ ಕಲ್ಲುಗಳನ್ನ ಮಾಡಿಸ್ಕೊಬಂದು ಕೊಡ್ತಾಯಿದ್ರಂತೆ. ನಾಗರ ವಿಗ್ರಹ ಇರುವಂಥ ಕಲ್ಲುಗಳನ್ನ ಮಾಡಿಸ್ಕೊಬಂದು ಕೊಡ್ತಾಯಿದ್ರಂತೆ. ಸೊ ಅದನ್ನೆಲ್ಲ ಸುತ್ತ ಇಟ್ಟಿದ್ದಾರೆ. ಬಟ್ ಈಗ ಅದೇ ಬೆಳ್ಳಿ ನಾಗರ ಅಂತ ಹೇಳಿದ್ನಲ್ಲ, ಅದು ಮಾಡಿಸ್ಕೊಬರ್ತಾರೆ.
ಈ ಥರ ಸುತ್ತ ಇಟ್ಟಿದ್ದಾರೆ. ನೋಡಿದ್ರೆ ಭಯ ಭಕ್ತಿ ಎಲ್ಲ ಒಟ್ಟಿಗೆ ಬರಬೇಕು, ಹಾಗಿಟ್ಟಿದ್ದಾರೆ. ಇದೇನಪ್ಪ ಡ್ರಮ್ಗಳು ಅಂತ ಅಂದರೆ, ನಾವು ಮನೆಯಿಂದ ಅಡಿಕೆ, ಅಕ್ಕಿ, ಹೂವು, ಹಾಲು ಎಲ್ಲ ದೇವರಿಗೋಸ್ಕರ ತೊಗೊಂಡು ಹೋಗಿರ್ತೀವಲ್ಲ, ಅದನ್ನು ಹಾಕೋದಕ್ಕಂತ ಜಾತ್ರೆ ಟೈಮಲ್ಲಿ ಈ ಥರ ಡ್ರಮ್ ಇಟ್ಟಿರ್ತಾರೆ. ಸೊ ನಾವು ಅಕ್ಕಿ ಏನಾದರೂ ತೊಗೊಂಡು ಹೋಗಿದ್ರೆ ಅಕ್ಕಿನ ಆ ಡ್ರಮ್ಮಿಗೆ ಹಾಕ್ಕೊಂಡು ಸ್ವಲ್ಪ ಅಕ್ಕಿನ ಆ ಡ್ರಮ್ಮಿಂದ ಎತ್ತು ಕೊಡ್ತಾರೆ ಪ್ರಸಾದ ಅಂತ ಹೇಳಿಬಿಟ್ಟು ನಮಗೆ ವಾಪಸ್ ಕೊಡ್ತಾರೆ ಸ್ವಲ್ಪ. ಅದನ್ನು ಬೇಕಾದರೆ ನಾವು ಸ್ವೀಟ್ ಮಾಡಿಕೊಂಡು ತಿನ್ಬೋದು, ಮನೆಗೆ ಬಂದು ಸಿಹಿ ಮಾಡ್ಕೊಂಡು ತಿನ್ಬೋದು. ಇಲ್ಲ ಅಂತಂದರೆ ನಾವು ಡೈಲಿ ಯೂಸ್ ಮಾಡುವಂಥ ಅಕ್ಕಿ ಡ್ರಮ್ಗೆ ಹಾಕ್ಕೋಬೋದು. ಹಾಗೆ ಮುಂದೆ ಹೋದರೆ ಚೀಟಿ ತೊಗೋಬೇಕು ನಾವಿಲ್ಲಿ. ಮನೆಯಿಂದ ಹಣ್ಣು ಕಾಯಿ ತಂದಿರಲಿ ಅಥವಾ ಕೌಂಟ್ರಲ್ಲಿ ಹಣ್ಣು ಕಾಯಿ ತೊಗೊಂಡ್ಲಿ ನಾವು ಅದಕ್ಕೆ ಚೀಟಿ ತೊಗೋಬೇಕು. ಇಲ್ಲಿ ಚೀಟಿ ಮತ್ತು ಕ ಹಣ್ಣು ಕಾಯಿನ ಕೊಟ್ಟರೆ ಅವ್ರು ಹಣ್ಣು ಕಾಯಿ ಮಾಡಿ ಕೊಡ್ತಾರೆ. ಹಾಗೆ ಮುಂದೆ ಹೋದರೆ ನೋಡಿ, ಅಬ್ಸರ್ವ್ ಮಾಡ್ತಿದ್ದೀರ ಅನ್ಸುತ್ತೆ, ಸುತ್ತ ನಾಗರ ಕಲ್ಲುಗಳಿದೆ. ಇಲ್ಲಿ ತೀರ್ಥ ಪ್ರಸಾದ ಕೊಡ್ತಾಯಿದ್ರು. ಹಾಗೆ ತೀರ್ಥ ಪ್ರಸಾದ ತೊಗೊಂಡು ಮನೆಗೂ ಸ್ವಲ್ಪ ಪ್ರಸಾದನ ಪೇಪರಲ್ಲಿ ಕಟ್ಕೊಂಡು ಹಾಗೆ ಮುಂದೆ ಹೊರಟ್ವಿ. ಅಲ್ಲಲ್ಲಿ ತೀರ್ಥ ಪ್ರಸಾದ ಕೊಡ್ತಾಯಿದ್ರು, ಯಾಕೆಂದರೆ ರಶ್ ಕಂಟ್ರೋಲ್ ಆಗಲಿ ಅಂತ ಹೇಳಿಬಿಟ್ಟು ಅಲ್ಲಲ್ಲಿ ಕೊಡ್ತಾಯಿದ್ರು. ನೋಡಿ, ಇದೇ ಗರ್ಭಗುಡಿ. ಆ್ಯಕ್ಚುಲಿ ಒಳಗಡೆ ಫೋನ್ ಅಲೋ ಇಲ್ಲ. ನಾನು ನಿಮಗೆ ತೋರಿಸೋಣ ಅಂತ ವೀಡಿಯೋ ಮಾಡ್ತಾಯಿದ್ದೆ, ಯಾರಾದರೂ ನೋಡಿದ್ರೆ ಏನು ಮಾಡ್ತಾರೋ ಗೊತ್ತಿಲ್ಲ. ನೋಡಿ, ಸೇವಂತಿಗೆ ಹೂವಿಂದ ಅಲಂಕಾರ ಆಗಿದ್ದಾನೆ ನಾಗೇಂದ್ರ ಸ್ವಾಮಿ. ಕುಂಕುಮಾರ್ಚನೆ ಮತ್ತು ಮಂಗಳಾರತಿ ಎರಡು ಚೀಟಿ ತೊಗೊಂಡಿದ್ವಿ ನಾವು. ಇಲ್ಲಿ ಒಳಗಡೆ ಮಂಗಳಾರತಿ ಚೀಟಿ ಕೊಟ್ಟು ಕೊಟ್ಟರೆ ಮಂಗಳಾರತಿ ಮಾಡಿ ಕೊಡ್ತಾರೆ. ಕುಂಕುಮಾರ್ಚನೆ ಇಲ್ಲೇ ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ, ಹೊರಗಡೆ ಮಾಡಿಸ್ಬೇಕಂತೆ. ನೋಡಿ, ಮಂಗಳಾರತಿ ಕೊಡ್ತಿದ್ದಾರೆ. ನನ್ನ ಮಗಳು ಗಂಟೆನೇ ನೋಡ್ತಾ ಇದ್ದಾಳೆ. ಆ್ಯಕ್ಚುಲಿ ಅವಳಿಗೋಸ್ಕರನೇ ನಾವು ಬಂದಿದ್ದು. ಈ ದೇವರಲ್ಲಿ ನಾವು ಹೆಣ್ಣು ಹುಟ್ಟರೆ ಇಲ್ಲಿ ಕರ್ಕೊಂಬರ್ತೀವಿ ಅಂತ ಹೇಳ್ಕೊಂಡಿದ್ವಿ. ಸೊ ಹುಟ್ಟಿದ್ಲು, ಹಾಗಾಗಿ ಕರ್ಕೊಂಡು ಬಂದಿದ್ದೀವಿ. ವರ್ಷ ವರ್ಷವೂ ಬರ್ತೀವಿ, ಈ ಸರಿ ಅವಳಿಗೋಸ್ಕರ ಬಂದಿದ್ದೀವಿ. ನೆಕ್ಸ್ಟ್ ಕುಂಕುಮಾರ್ಚನೆ ಮಾಡಿಸೋದಕ್ಕೆ ಹೊರಗಡೆ ಬಂದೆ.
ಪೂರ್ವೋಚ್ಚರಿತ ಶುಭತಿಥೌ ಯಜಮಾನಸ್ಯ ಹೆಸರು shreenath ನಾಮಧೇಯಸ್ಯ Ashwini ನಾಮ್ನ್ಯಾಃ ಭುವಿತ್ ನಾಮಧೇಯಸ್ಯ
shreenath, Ashwini, ಭುವಿತ್, ಐಶಾನಿ, ಐಶಾನಿ, ರಾಜ್ಕುಮಾರ್, ಶ್ರೀಮತಿ.
ಐಶಾನಿ ನಾಮ್ನ್ಯಾಃ ರಾಜ್ಕುಮಾರ್ ನಾಮಧೇಯಸ್ಯ ಶ್ರೀಮತಿ ನಾಮ್ನ್ಯಾಃ ಏತೇಷಾಂ ಸರ್ವೇಷಾಂ ಜನಾನಾಂ ಸಹಕುಟುಂಬಾನಾಂ ಕ್ಷೇಮಸ್ಥೈರ್ಯ ವೀರ್ಯವಿಜಯ ಶುಭಾಭಯ ಆಯುಷ್ಯಾನಂದಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥಕಾಮೋಕ್ಷ ಚತುರ್ವಿಧ ಪುರುಷಾರ್ಥಸಿದ್ಧ್ಯರ್ಥಂ ನಾಗೇಂದ್ರ ಸ್ವಾಮಿನಃ ಪೂರ್ಣಾನುಗ್ರಹ ಪ್ರಾಪ್ತ್ಯರ್ಥಂ ಹರಿದ್ರಾರ್ಚನಂ ಕರಿಷ್ಯೆ.
ತುಂಬ ಚೆನ್ನಾಗಿ ಅರ್ಚನೆ ಮಾಡಿ ಪ್ರಸಾದನ ಕೊಟ್ಟರು. ಅಲ್ಲಿಂದ ಊಟಕ್ಕೆ ಹೊರಟ್ವಿ. ಬೊಫೆ ಸಿಸ್ಟಮ್ ಆಗಿದ್ದರಿಂದ ಶ್ರೀನೇ ಊಟ ಹಾಕ್ಸ್ಕೊಬಂದು ಕೊಟ್ಟರು. ಪಾಯಸ ಮತ್ತು ಪಲ್ಯ ಎರಡು ಮೊದಲು ಹಾಕ್ಸ್ಕೊಬಂದು ಕೊಟ್ಟಿದ್ದರು. ಅದಾದ ನಂತರ ಅನ್ನ ಮತ್ತು ಸಾಂಬಾರು ಹಾಕ್ಸ್ಕೊಬಂದು ಕೊಟ್ಟರು. ಊಟ ಮಾಡಿಬಿಟ್ಟು ಶಾಪಿಂಗ್ ಹೊರಟ್ವಿ.
ಆಶು ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕರುಣಿ.
ಅಲ್ಲೇ ಕಟ್ ಕಟ್ಟಿದಾರೆ ನೋಡಿ ಅಲ್ಲಿ.
ಅಭಿನಂದನೆಗಳು.
ಎಷ್ಟು ಪೀಸ್ ಇರತ್ತೆ ಅದರಲ್ಲಿ? One dozen.
ಇದು ಹನ್ನೆರಡು ಪೀಸು ಚಮಚಕ್ಕೆ ಐವತ್ತು ರೂಪಾಯಿ. ಈ ಪಾಟೆಲ್ಲ ನೂರು ರೂಪಾಯಿಗೆ ಮೂರು.
ಇದು ಎಷ್ಟು? ಇನ್ನೂರೈವತ್ತು ಜೋಡಿ.
ಹಾ, ಒಂದ್ ತಗೋಣ, ನಾಲ್ಕು ಕೊಟ್ಟು ಕಳ್ಸಕ್.
ಇದು ನೂರೈವತ್ತು ಜೋಡಿ.
ಹಾ, ಅವು ಬೇಡ, ಹೌದವಲ್ಲ ಹೆಂಗ ಮನೇಲಿ.
ಇವು ಅವು ನೂರೈವತ್ತು ಜೋಡಿ. ಇವು
ಹಾ.
ಇದು ಇನ್ನೂರೈವತ್ತು.
ನೆಕ್ಸ್ಟು ಮಂಡಕ್ಕಿ ಶಾಪಿಗೆ ಬಂದ್ವಿ. ಇದು ಮಂಡಕ್ಕಿ ರಾಜಣ್ಣ ಅಂತ ಅಂಗಡಿ, ಫೇಮಸ್, ತುಂಬ ಫೇಮಸ್ ಅಂಗಡಿ. ಜನ ಎಲ್ಲ ಹುಡ್ಕೊಂಡು ಬರ್ತಾರೆ ಎಲ್ಲಿದೆ ರಾಜಣ್ಣನ ಅಂಗಡಿ ಅಂತ. ಯಾಕಪ್ಪ ಅಂತಂದರೆ ಇಲ್ಲಿ ಜಿಲೇಬಿ, ಮೈಸೂರು ಪಾಕೆಲ್ಲ ಫ್ರೆಶ್ ಆಗಿ ಅಲ್ಲೇ ಮಾಡಿಕೊಡ್ತಾರೆ, ಎಲ್ಲ ಫ್ರೆಶ್ ಆಗಿರುತ್ತೆ ಅನ್ನೋದಕ್ಕೋಸ್ಕರ ಬರ್ತಾರೆ. ಇಲ್ಲಿ ಮಾಡಿ ಇಲ್ಲೇ ಮಾಡ್ತಿರ್ತಾರೆ ಜಿಲೇಬಿ ನೋಡಿ, ಫ್ರೆಶ್ಶಾಗಿ ಮಾಡ್ತಿರ್ತಾರೆ, ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಸಖತ್ತಾಗಿರುತ್ತೆ. ಸೊ ಇಲ್ಲಿ ಸ್ವಲ್ಪ ತಿಂಡಿಗಳನ್ನ ತೊಗೊಂಡು ಮನೆಗೆ ಏನೇನು ಬೇಕು ಮಂಡಕ್ಕಿ ಎಲ್ಲ ತೊಗೊಂಡು ಹೊರಟ್ವಿ. ನೆಕ್ಸ್ಟ್ ನಾನು ಗೋಲ್ಗುಪ್ಪೆ ತಿಂದೆ, ಯಾಕೆಂದರೆ ಗೋಲ್ಗುಪ್ಪೆ ಊರಲ್ಲಿ ಸಿಗಲ್ಲ, ಜಾತ್ರೆಯಲ್ಲಿ ಮಾತ್ರ. ಹಾಗಾಗಿ ಗೋಲ್ಗುಪ್ಪೆ ತಿಂದೆ. ನನ್ನ ಮಗಂಗೂ ತಿನ್ನಪ್ಪ ಅಂತ ಹೇಳಿದ್ರೆ ಅವನಿಲ್ಲ, ನಾನು ಕಲ್ಲಂಗಡಿ ಹಣ್ಣು ತಿಂತೀನಿ ಅಂತ ಹೇಳ್ದ. ಸೊ ಬಿಸಿಲಿತ್ತಲ್ಲ, ಒಳ್ಳೇದು ಕಲ್ಲಂಗಡಿ ಹಣ್ಣು ತಿಂದರೆ ಅಂತ ಹೇಳಿ ಅವನಿಗೆ ಕಲ್ಲಂಗಡಿ ಹಣ್ಣು ಕೊಡಿಸ್ಕೊಂಡು, ಮಕ್ಕಳೆಲ್ಲ ಇದ್ದರೆ ತುಂಬ ಬಿಸಿಲು ಅಂತ ಮನೆಗೆ ಬಂದ್ವಿ.
ಇದು ಚೆನ್ನಾಗಿಲ್ಲ ಅನ್ಸುತ್ತೆ, ವೈಟ್ ಇದೆಯಲ್ಲ.
ಮನೆಗೆ ಹೋಗಿ ನೋಡೋಣ ಏನೇನು ತೊಗೊಂಡ್ವಿ ಅಂತ.
ಬನ್ನಿ ಫ್ರೆಂಡ್ಸ್, ಈಗ ನಾನು ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಎರಡು ಹೂವಿನ ಪಾಟ್ ತೊಗೊಂಡಿದ್ದೀವಿ, ನೂರ ಐವತ್ತು ರೂಪಾಯಿ ಜೊತೆ ಹೇಳಿದ್ರು, ನೂರು ರೂಪಾಯಿ ಕೊಟ್ಬಿಟ್ಟು ತೊಗೊಂಡ್ವಿ. ಇದು ಒಂದಕ್ಕೆ ಏಯ್ಟಿ ರುಪೀಸ್ ಏನೋ ಕೊಟ್ವಿ. ಆ್ಯಕ್ಚುಲಿ ಜೋಡಿ ಇನ್ನೂರೈವತ್ತು ಹೇಳಿದರು, ಏಯ್ಟಿ ರುಪೀಸ್ ಕೊಟ್ವಿ. ಇದೆರಡು ನೋಡಿ, ಇದೆರಡು ಪಾಟ್ ತೊಗೊಂಡ್ವಿ. ತ್ರೀ ಹಂಡ್ರೆಡ್ ಹೇಳಿದರು, ಟೂ ಹಂಡ್ರೆಡ್ ಸಮಥಿಂಗ್ ಕೊಟ್ಟರು. ಆಮೇಲೆ ಈ ಬೌಲ್ ತೊಗೊಂಡ್ವಿ, ನೂರು ರೂಪಾಯಿಗೆ ಎರಡು. ಇದು ಇದೊಂದು ಬೌಲ್, ಇದೊಂದು ತೊಗೊಂಡ್ವಿ. ಇದು ಇನ್ನೂರು ರೂಪಾಯಿಗೆ ಆರು ಪೀಸಸ್ಸು, ಇದು ತೊಗೊಂಡ್ವಿ. ನಾನೊಂದು ಶೂ ತೊಗೊಂಡೆ, ನನ್ನ ಮಗಳಿಗೊಂದು ಶೂ ಕೊಡಿಸಿದ್ವಿ. ಬಟ್ಟೆ ತೊಳೆಯೋ ಬ್ರಷ್ಷು, ಇದು ಪಾಟು, ಈ ಪಾಟ್ ನೋಡಿ ನೂರು ರೂಪಾಯಿಗೆ ಮೂರು ಪಾಟ್ ಇದು, ಅದು ತೊಗೊಂಡ್ವಿ. ಆಮೇಲೆ ಸ್ವಲ್ಪ ತಿಂಡಿಗಳನ್ನ ತೊಗೊಂಡ್ವಿ ಅಷ್ಟೇ. ಇಷ್ಟೇ ನೋಡಿ, ಇಷ್ಟಕ್ಕೆ ತುಂಬ ಖರ್ಚಾಗೋಯಿತು, ಇಷ್ಟೇ ತೊಗೊಂಡ್ವಿ. ನೋಡಿದ್ರಲ್ಲ ಫ್ರೆಂಡ್ಸ್ ಜಾತ್ರೆ ಹೇಗಿತ್ತು ಅಂತ, ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದೆ ಒಂದು ಒಳ್ಳೆ ಕಂಟೆಂಟ್ ಜೊತೆ ಮೀಟ್ ಮಾಡ್ತೀನಿ. ಬಾಯ್.